Welcome to News Insights Digital.
ನಮ್ಮ ಗುರುಪೀಠದ ಮಾಜಿ ಕಾರ್ಯಾಧ್ಯಕ್ಷರು ಬಸವರಾಜ್ ಸಪ್ಪನ್ಗೋಡ್ ಅವರು, ಕಲಬುರಗಿಯವರು, ನಮ್ಮ ಬೆಂಗಳೂರು ಜಿಲ್ಲಾ ಗಂಗಾಮತ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಮಂಜುನಾಥ್ ಅವರು, ವೆಂ- ವೆಂಕಟಸ್ವಾಮಿ ಮಾನದ ಬಸವಣ್ಣನವರ ಸಮಕಾಲೀನ ಶರಣರು, ದಾರ್ಶನಿಕರು, ಅತ್ಯಂತ ನಿಷ್ಠುರವಾಗಿ ತನ್ನ ವಚನಗಳನ್ನು ಇಡೀ ಜಗತ್ತಿಗೆ ಬೇಕಾದಂಥ ರೀತಿಯಲ್ಲಿ ರೂಪಿಸಿದಂಥವರು. ಅಂಬಿಗರ ಚೌಡಯ್ಯನವರ ಗದ್ದಿಗೆ ಚೌಡದನ್ಪುರದಲ್ಲಿದೆ. ಆ ಗದ್ದಿಗೆಗೆ ತಾಗಿ ಇರ್ತಕ್ಕಂಥ ಮಠ ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯ ಗುರುಪೀಠ. ಎರಡು ಸಾವಿರದ ಹನ್ನೆರಡರಲ್ಲಿ ಸ್ಥಾಪನೆ ಆಗಿರ್ತಕ್ಕಂಥ ಗುರುಪೀಠ ಈಗ ಹನ್ನೆರಡು ವರ್ಷ ಕಳೆದಿದೆ. ಜಗದ್ಗುರು ಶ್ರೀ ಶಾಂತಭೀಷ್ಮ ಚೌಡಯ್ಯ ಸ್ವಾಮಿಗಳ ನೇತೃತ್ವದಲ್ಲಿ ವಿಶೇಷವಾಗಿ ಮಕರ ಸಂಕ್ರಮಣದ ಕಾಲಘಟ್ಟದಲ್ಲಿ ಜನವರಿ ಹದಿನಾಲ್ಕು ಹದಿನೈದು ಪ್ರತಿ ವರ್ಷ ಮಕರ ಸಂಕ್ರಮಣಕ್ಕೆ ಉತ್ತರಾಯಣ ಉತ್ತರಾಯಣ ಬರುವಂಥ ಒಂದು ಪರ್ವಕಾಲದಲ್ಲಿ ಇಲ್ಲಿ ಜಾತ್ರೆ ನಡೀತಾ ಇರ್ತದೆ. ಇದು ದಿನಾಂಕವನ್ನು ಬದಲಾಯಿಸುವಂಥ ಅಧಿಕಾರ ಯಾರಿಗೂ ಇಲ್ಲ. ಹದಿನಾಲ್ಕು ಹದಿನೈದು ಪ್ರತಿ ವರ್ಷ ಮಕರ ಸಂಕ್ರಮಣ ಸಂದರ್ಭದಲ್ಲಿ ಉತ್ತರಾಯಣ ಉತ್ತರಾಯಣ ಪ್ರಾರಂಭ ಆಗುವಾಗ ನಮ್ಮ ಮಠದ ಜಾತ್ರೆ ನಡೀತಾ ಇದೆ. ತಮಗೆ ನಾವು ಪ್ರೆಸ್ ನೋಟನ್ನು ಕೂಡ ಕೊಟ್ಟಿದ್ದೀವಿ, ಆಮಂತ್ರಣ ಪತ್ರಿಕೆಯನ್ನು ಕೊಟ್ಟಿದ್ದೀವಿ. ಎರಡು ದಿವಸದ ಕಾಲ ಅನೇಕ ಆ, ಕಾರ್ಯಕ್ರಮಗಳು ನಡೀಲಿಕ್ಕಿದೆ. ರಕ್ತದಾನ ಶಿಬಿರದಿಂದ ಹಿಡಿದು ಬೇರೆ ಬೇರೆ ಕಾರ್ಯಕ್ರಮಗಳು, ಸರ ಸರಳ ಸಾಮೂಹಿಕ ವಿವಾಹ ನಡೀಲಿಕ್ಕಿದೆ. ಆ, ರಾಜ್ಯ ಮಟ್ಟದ ವಚನ ಕಂಠಪಾತ್ರ ಸ್ಪರ್ಧೆ ನಡೆಸಲಿಕ್ಕಿದೆ ಮತ್ತು ಗಂಗಾರತಿ ಕಾರ್ಯಕ್ರಮ, ಇದು ವಿಶೇಷವಾಗಿ ಈ ಬಾರಿ ಪ್ರಾರಂಭ ಆಗಿರ್ತಕ್ಕಂಥ ಒಂದು ಗಂಗಾರತಿ ಕಾರ್ಯಕ್ರಮ ಮತ್ತು ಗ್ರಂಥ ಬಿಡುಗಡೆ ಇತ್ಯಾದಿ ಕಾರ್ಯಕ್ರಮಗಳಲ್ಲಿ ಅನೇಕ ಮಠಾಧಿಪತಿಗಳು ಭಾಗವಹಿಸಲಿಕ್ಕಿದ್ದಾರೆ. ನಮ್ಮ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೂಡ ಭಾಗವಹಿಸುವ ನಿರೀಕ್ಷೆ ಇದೆ. ಕೇಂದ್ರದ ಮಂತ್ರಿ ಪ್ರಹ್ಲಾದ್ ಜೋಶಿ ಅವರು, ಆ ಸ್ಥಳೀಯ ಎಂ ಪಿ ಅವರಾಗಿರ್ತಕ್ಕಂಥ ಬಸವರಾಜ ಬೊಮ್ಮಾಯಿ ಅವರು, ಹದಿನಾಲ್ಕನೇ ತಾರೀಕು ಬಿಜೆಪಿಯ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ವಿಜಯೇಂದ್ರನವರು ಭಾಗವಹಿಸಲಿಕ್ಕಿದ್ದಾರೆ. ನಮ್ಮ ಹಿರಿಯರಾಗಿರ್ತಕ್ಕಂಥ ತಿಪ್ಪಣ್ಣ ಕಮಕನೂರವರು, ಮಾಂಕಾಳ್ ವೈದ್ಯವರು, ನಮ್ಮ ಮೀನುಗಾರಿಕಾ ಮಂತ್ರಿಗಳು ಸ್ವಾಗತ ಸಮಿತಿಯ ಅಧ್ಯಕ್ಷರಾಗಿದ್ದಾರೆ. ಮತ್ತೆ ಅದೇ ರೀತಿ ನಮ್ಮ ವಿಧಾನ ಪರಿಷತ್ ಸದಸ್ಯರಾಗಿರ್ತಕ್ಕಂಥ ಎನ್ ರವಿಕುಮಾರ್ ಅವರು, ಭಾರತೀಯ ಜನತಾ ಪಕ್ಷದ ಮುಖಂಡರು, ಅವರು ಕೂಡ ಭಾಗವಹಿಸಲಿಕ್ಕಿದ್ದಾರೆ. ಹೀಗೆ ಸರ್ವ ಪಕ್ಷಗಳ ನೇತಾರರು ಮತ್ತು ವಿವಿಧ ಮಠಗಳ ಮಠಾಧಿಪತಿಗಳ ಒಂದು ನೇತೃತ್ವದಲ್ಲಿ ಸುಮಾರು ಒಂದು ಲಕ್ಷ ಯಾರೆಲ್ಲ ಬರ್ಲಿಕ್ಕೆ ಮನಸ್ಸು ಮಾಡಿಲ್ಲ ಈವರೆಗೆ, ಬರ್ಲಿಕ್ಕೆ ಮನಸ್ಸು ಮಾಡಿದವರು ಹೇಗೂ ಬರ್ತಾರೆ, ಬರ್ಲಿಕ್ಕೆ ಯಾರು ಇನ್ನೂ ಮನಸ್ಸು ಮಾಡಿಲ್ಲ ಅಂಥವರಿಗೆ ನಿಮ್ಮ ಮಾಧ್ಯಮದ ಮೂಲಕ ಈ ಜಾತ್ರೆಯ ಬಗ್ಗೆ ವ್ಯಾಪಕವಾದಂತಹ ಪ್ರಚಾರವನ್ನ ನೀಡುವುದರ ಮೂಲಕ ಅಂಬಿಗರ ಚೌಡಯ್ಯರಂತಹ ಒಂದು ಶ್ರೇಷ್ಠ ಒಂದು ದಾರ್ಶನಿಕರ ಹೆಸರಿನಲ್ಲಿರ್ತಕ್ಕಂಥ ಒಂದು ಮಠದಲ್ಲಿ ನಡೆಯುವಂಥ ಕಾರ್ಯಕ್ರಮದಲ್ಲಿ ರಾಜ್ಯದ ಜನತೆ ಜಾತಿ ಮತ ಭೇದ ಬಿಟ್ಟು ನಮ್ಮ ಗಂಗಾಮತ, ಬೆಸ್ತ ಸಮಾಜ, ನಮ್ಮ ಕೋಲಿ ಸಮಾಜ, ಕಬ್ಬಲಿಗ ಸಮಾಜ ಇವರು ಹೇಗೂ ಬರ್ತಾರೆ, ಇತರರು ಕೂಡ. ಯಾಕಂದ್ರೆ ಅಂಬಿಗರ ಚೌಡಯ್ಯರ ವಚ ವಚನಗಳು ಕೇವಲ ಬೆಸ್ತ ಸಮಾಜಕ್ಕೆ ಅಲ್ಲ, ಇಡೀ ಪ್ರಪಂಚಕ್ಕೆ ಅವರು ನೀಡಿರ್ತಕ್ಕಂಥ ಮಾರ್ಗದರ್ಶನ. ಹಾಗಾಗಿ ಎಲ್ಲರೂ ಬರಬೇಕು ಎಂಬತಕ್ಕಂಥ ಒಂದು ವಿನಮ್ರವಾದಂಥ ಒಂದು ಆಹ್ವಾನವನ್ನು ಕಾರ್ಯಾಧ್ಯಕ್ಷ ನೆಲೆಯಲ್ಲಿ ನಾನು ನೀಡ್ತಾ ಇದ್ದೇನೆ. ಧನ್ಯವಾದ.